ಬಂಧುಗಳೇ ನಮಸ್ಕಾರ, ನಾನು ನಿಮ್ಮ ತ್ರಿಪುರಾಂತಕ. ಇರುವುದೆಲ್ಲವ ಬಿಟ್ಟು ಇರದುದರೆಡೆಗೆ ತುಡಿಯುವುದೇ ಜೀವನ ಅಂತ ಹೇಳಿ ಕವಿವಾಣಿ ಒಂದು ಹೇಳುತ್ತೆ. ಇತ್ತೀಚಿನ ದಿನಗಳಲ್ಲಿ ಬಹುತೇಕ ಯಾತ್ರಾ ಸ್ಥಳಗಳಲ್ಲಿ ಹಾಗೂ ದೇವಸ್ಥಾನಗಳಲ್ಲಿ ಜನಜಂಗುಳಿಯೇ ನೆರೆದಿರುತ್ತೆ. ಅಲ್ಲಿ ನೆಮ್ಮದಿ ಇರುವಂತಹ ಜನ ಸುಖ ಸೌಕರ್ಯಕ್ಕಾಗಿ ಭಗವಂತನಲ್ಲಿ ಬೇಡಲಿಕ್ಕೆ ಬಂದಿದ್ರೆ, ಸುಖ ಸೌಕರ್ಯ ಇರುವಂತಹ ಜನ ನೆಮ್ಮದಿಯನ್ನು ಅರಸಿ ಬಂದಿರ್ತಾರೆ. ನೆಮ್ಮದಿ ಅನ್ನೋದು ಬಹಿರಂಗದ ಸಂಗತಿಯಲ್ಲ, ಅದೊಂದು ಅಂತರಂಗದ ಅನುಭೂತಿ. ನೆಮ್ಮದಿ ಅನ್ನೋದು ಎಲ್ಲೋ ಹುಡುಕಿ ತರುವಂತಹ ವಿಚಾರವಲ್ಲ, ನಮ್ಮೊಳಗಿನ ವಿಚಾರ. ನಾವು ಒಬ್ಬರಿಗೆ ಕೆಟ್ಟದ್ದನ್ನ ಬಯಸಿ ಕೆಟ್ಟದ್ದನ್ನ ಮಾಡಿ ನೆಮ್ಮದಿಯನ್ನ ಆಶಿಸಿದ್ರೆ ನಿಜಕ್ಕೂ ಹಾಸ್ಯಾಸ್ಪದವಾಗುತ್ತೆ. ಒಬ್ಬರಿಗೆ ಒಳ್ಳೆಯದನ್ನ ಆಶಿಸಿ ಒಳ್ಳೆಯದನ್ನ ಮಾಡಿದ್ರೆ ನಮ್ಮಲ್ಲಿರುವ ನೆಮ್ಮದಿ ಜಾಗೃತಗೊಳ್ಳುತ್ತೆ. ಅನೇಕ ಜನ ಬಡವರು ಹಾಗೂ ಮಧ್ಯಮ ವರ್ಗದವರು ಶ್ರೀಮಂತರನ್ನ ನೋಡಿ ನಾವು ಅವರ ಹಾಗೆ ಸಂಪತ್ತನ್ನ ಗಳಿಸಿ ಮನೆಯನ್ನ ಕಟ್ಟಿ ಕಾರನ್ನ ಕೊಂಡ್ಕೊಂಡು ತಿರುಗಾಡಿದ್ರೆ ನೆಮ್ಮದಿಯಾಗಿರ್ಬೋದು ಅಂತ ಹೇಳಿ ಭಾವಿಸ್ತಾರೆ. ಅವೆಲ್ಲವನ್ನ ನೀವು ಗಳಿಸಿದ್ರೆ ಸುಖವಾಗಿರ್ಬೋದು ಅಷ್ಟೇ, ನೆಮ್ಮದಿಯಾಗಿರ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದ್ರೆ ಅವೆಲ್ಲವನ್ನ ಹೊಂದಿರುವಂತಹ ಜನ ನಿತ್ಯ ನೆಮ್ಮದಿಗಾಗಿ ಹೋರಾಟ ಮಾಡ್ತಿರ್ತಾರೆ. ಸರಿಯಾದ ಸಮಯಕ್ಕೆ ಊಟ ತಿಂಡಿ ಮಾಡ್ಲಿಕ್ಕಾಗದೆ, ಅಗತ್ಯವಾದಷ್ಟು ನಿದ್ದೆ ಮಾಡ್ಲಿಕ್ಕಾಗದೆ ಆರೋಗ್ಯವನ್ನ ಕಳ್ಕೊಂಡು ಪರಿತಪಿಸ್ತಾ ಇರ್ತಾರೆ. ಹಾಗಾಗಿ ನಾವು ಮಾಡುವ ಕೆಲಸದಲ್ಲಿ ನೆಮ್ಮದಿಯನ್ನ ಕಂಡುಕೋಬೇಕು. ಒಬ್ಬರಿಗೆ ಒಳ್ಳೆಯದನ್ನ ಬಯಸಿ ಒಳ್ಳೆಯದನ್ನ ಮಾಡಿ ನೆಮ್ಮದಿಯನ್ನ ಕಂಡುಕೋಬೇಕು. ನೆಮ್ಮದಿಗಾಗಿ ನಾವು ಎಲ್ಲೋ ಹೋಗ್ಬೇಕಾಗಿಲ್ಲ, ನಮ್ಮೊಳಗೆ ಇರೋದನ್ನ ಕಂಡುಕೋಬೇಕು. ಈ ಕುರಿತು ಚಿಂತನೆ ಮಾಡೋಣ, ಮತ್ತೆ ಭೇಟಿಯಾಗೋಣ. ಧನ್ಯವಾದ.